ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗಿನ ಶುಭೋದಯ, ಗುರುವಾರದ ಶುಭಾಶಯಗಳು ಎಲ್ಲರಿಗೂ. ಸಾಯಿರಾಮ್ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆನೆ. ನಿನ್ನೆ ಬ್ಲಾಗ್ ಮಾಡೋಕ್ಕಾಗಲೇ ಇಲ್ಲ ನನಗೆ, ಯಾವುದು ಬುಧವಾರದ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಯಿತು, ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವತ್ತು ಅಮಾವಾಸ್ಯೆ ಕೂಡ ಇದೆ, ಎಲ್ಲರಿಗೂ ಅಮಾವಾಸ್ಯೆದು ಶುಭಾಶಯಗಳು, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ತುಳಜಾ ಬ್ಲಾಗ್ ಚಾನಲ್ಗೆ welcome. ಬನ್ನಿ, ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಮಾಡೋಣ ಮನೆಯಲ್ಲಿ. ನಾನು ಪ್ರತಿ ಗುರುವಾರನೂ ಹೋಗ್ತೀನಿ ದೇವಸ್ಥಾನಕ್ಕೆ, ಒಂದೇ ದಿವಸ ಅಂತಲ್ಲ, ಪ್ರತಿ ಗುರುವಾರ ಗುರುವಾರ ಹೋಗ್ತೀನಿ. ಬನ್ನಿ, ನಿಮಗೂ ಕರ್ಕೊಂಡು ಹೋಗ್ತೀನಿ. ಯಾರೆಲ್ಲ ಸಾಯಿಬಾಬನ ಭಕ್ತರಿದ್ದೀರಾ, ಓಂ ಶ್ರೀ ಸಾಯಿರಾಮ್ ಅಂತ ಹಾಕಿ. ಮನೆಗೆ ಬಂದೆ, ದೇವಸ್ಥಾನದಲ್ಲಿ ಸಿಹಿ ಪೊಂಗಲ್ ಕೊಟ್ಟರು ನೋಡಿ ಪ್ರಸಾದ. ಇನ್ನು ನಮ್ಮನೆ ಪೂಜೆ ಎಲ್ಲ ಮಾಡ್ಕೋಬೇಕು. ಹೂವು ಇಲ್ಲಿ ತಗೊಂಬಂದು ಇಟ್ಟಿದ್ದಾರೆ, ಪೂಜೆ ಮಾಡಬೇಕೀಗ. ಪೂಜೆಗೆಲ್ಲ ರೆಡಿ ಮಾಡ್ಕೋತೀನಿ. ಇವತ್ತು ಮೊಬೈಲ್ ಹಿಡಿಯೋರು ಯಾರೂ ಇಲ್ಲ, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದೇ ಸತಿ ಸಿಗ್ತೀನಿ. ರೋಜಾ ಹೂವು, ಬಿಡಿ ಹೂವು ತೊಗೊಂಬಂದಿದ್ರು, ಇದನ್ನು ಕಟ್ಟಬೇಕೀಗ ನಾನು. ನೋಡಿ, ಹೂವು ಕಟ್ಟಿದ್ದಾಯಿತು, ಇನ್ನು ಪೂಜೆ ಸ್ಟಾರ್ಟ್ ಮಾಡಬೇಕು.
ಇದು ಮಧ್ಯಾಹ್ನದ ಊಟ. ಪಲ್ಯ ಎಲ್ಲ ಇತ್ತು, ನಮಗೆ ಯಾಕೋ ಬೇಡ ಅನ್ನಿಸ್ತು. ಈ ಥರ ಒಂದೊಂದು ಟೈಮ್ ತಿನ್ಬೇಕು ಅನಿಸುತ್ತೆ, ಅದಕ್ಕೆ ಈ ಥರ ಮಾಡಿದ್ದೀವಿ. ಇದು ಏನಂದರೆ ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಮಸಾಲೆ ಖಾರ ಮತ್ತು ಮೆಣಸಿನ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು, ಎಣ್ಣೆ ಮತ್ತು ಶೇಂಗದ ಪುಡಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಹಸಿದಾಗಿ ಈ ಥರ ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಇದು ತಿನ್ನೋಕ್ಕೆ. ನಿಮಗೂ ಕೂಡ ಇಷ್ಟ ಅಂದ್ಕೊತೀನಿ. ಇದು ನೋಡಿ, ಈ ಥರ ಶೇಂಗದ ಪುಡಿ ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರ ಎಂಥ ರುಚಿ. ಪಲ್ಯನೇ ಬೇಡ ಯಾವುದು ಇದ್ರ ಮುಂದೆ, ಅಷ್ಟು ಟೇಸ್ಟ್ ಇರುತ್ತೆ. ಯಾರಿಗೆಲ್ಲ ಇದನ್ನು ಇಷ್ಟ ಅಂತ ಕಮೆಂಟ್ ಮಾಡಿ ನೋಡೋಣ. ಯಾರೆಲ್ಲ ತಿಂದಿದ್ದೀರಾ ಈ ರೀತಿ? ನಾನು ಭಾಗ್ಯ ಒಂದೇ ತಟ್ಟೆಯಲ್ಲೇ ತಿಂತಾಯಿದ್ದೀವಿ. ನೋಡಿ, ಸೂಪರಾಗಿ ಬಂದಿದೆ ಅದು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಯಾರಿಗೆಲ್ಲ ಇಷ್ಟ ಹೇಳಿ ನೋಡೋಣ ಇದನ್ನು.
ಏನ್ ಮಾಡ್ಲಿಕತ್ತೀರಿ?
ಭಾಂಡ ತೊಳಿಲಿಕ್ಕಿದ.
ಏನ್ ಮಾಡ್ತೀರಿ?
ಭಾಂಡ ತೊಳಿಲಿಕತ್ತಿದ.
ಆಮೇಲೆ ಏನ್ ಮಾಡ್ತೀರಿ ಅಂದ.
ಆಮೇಲೆ ಕಸ ಹುಡುಗಿ, ಕೈಕಾಲು ಮುಖ ತೊಳೆದು, ದೀಪ ಹಚ್ಚಿ, ಚಾ ಮಾಡಿ ಕುಡಿದು, ಆಮೇಲೆ ಅಡಿಗೆ.
ಅಡಿಗೆ ಮಾಡೋದು.
ನೋಡಿ, ದೀಪ ಹಚ್ಚಿದಾಯ್ತು. ಸಾಯಂಕಾಲ ದೀಪ. ಇವಾಗ ಟೀ ಮಾಡೋಣ. ಇದು ಪ್ರಕಾಶ್ ಟೀ ಪುಡಿ, ತುಂಬ ಚೆನ್ನಾಗಾಗುತ್ತೆ ಟೀ. ನೋಡಿ, ಡೈಲಿ ಹಾಲೇ ಕುಡಿತಾ ಇದ್ದೆ, ಇವತ್ತು ಟೀ ಕುಡಿಬೇಕು ಅಂತ ತುಂಬ ತಲೆ ನೋಯ್ತಾ ಇದೆ. ಟೀ ಕುಡಿದು ತಲೆ ನೋಯ್ತಾ ಇದೆ ಇವತ್ತು, ಟೀ ಬಿಟ್ಟು ತಲೆ ನೋಯ್ತಾ ಇದೆ ಗೊತ್ತಿಲ್ಲ. ನನಗೆ ತಲೆನೋವು ಜಾಸ್ತಿ ಆಗ್ಬಿಟ್ಟಿದೆ. ಪ್ಲೀಸ್ ಯಾರಾದರೂ ತಲೆನೋವಿಗೆ ಒಂದು ಸೊಲ್ಯೂಷನ್ ಕೊಡಿ. ಕಲರ್ ಬಿಡಲ್ಲ ನೋಡಿ ಟೀ ಪುಡಿ ಕಲರ್ ಬಿಡಲ್ಲ, ಚೆನ್ನಾಗಿದೆ. ಪ್ರಕಾಶ್ ಟೀ ಪುಡಿ ಸೂಪರ್ ಆಗಿದೆ. ಟೀ ಕೂಡ ಅಷ್ಟೇ ಟೇಸ್ಟ್ ಆಗುತ್ತೆ. ಹಿಂಗಿದೆ ನೋಡಿ ಟೀ ಆಟ. ಚೆನ್ನಾಗಿ ಕುದಿಬೇಕು ಟೀ, ಅವಾಗಲೇ ಟೇಸ್ಟು ಟೀಗೆ. ಸ್ವಲ್ಪ ಶುಂಠಿ ಹಾಕಿದ್ದೀನಿ, ಒಂಚೂರು ಚಕ್ಕೆ ಹಾಕೋಣ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಮತ್ತು ತಲೆ ನೋಯ್ತಾ ಇದೆ ಅಲ್ವಾ, ಸ್ವಲ್ಪ ಮಸಾಲ ಟೀ ಥರ ಆದರೆ ಚೆನ್ನಾಗಿರುತ್ತೆ ಅಂತ ಒಂದು ಏಲಕ್ಕಿನ ಹಾಕ್ತಾಯಿದ್ದೀನಿ. ಕುದೀಲಿ, ಚೆನ್ನಾಗಿ ಕುದಿಬೇಕು, ಟೀ ಘಮ ಬರಬೇಕು, ಕುಡಿಬೇಕು ಅನ್ಸುತ್ತೆ ಆ ಥರ. ನೋಡ್ರಿ, ಭಾರಿ ಮಸ್ತ್ ಕುದಿಯಾಕತ್ತ ಚಹಾ. ಕುದ್ದು ರೆಡಿ ಐತಿ. ಈಗ ಸೋಸ್ಕೊಂಬಿಡೋಣಂತ. ಅದಕ್ಕಿಂತ ಮುಂಚೆ ಹಾಲು ಕಾಯ್ಸಕ್ಕೆ ಹಾಲು ಕಾಯಿಸ್ಬೇಕು, ಇಲ್ಲ ಅಂದರೆ ಒಡೆದೋಗ್ಬಿಡ್ತಾವೆ ಅಷ್ಟೇ. ಯಾರಿಗೆ ಬೇಕು ಬನ್ನಿರಿ ಟೀ, ಖಡಕ್ ಟೀ, ಚಾ, ಖಡಕ್ ಚಾ ಯಾರಿಗೆ ಬೇಕು ಕುಡಿ ಬರ್ರಿ. ನೋಡ್ರಿ ಜೇನು ಗೂಡು, ಶುಂಠಿ ಹಾಕಿದ್ದೀನಿ, ಒಣ ಶುಂಠಿ ಜಜ್ಜಿಬಿಟ್ಟು, ಹಸಿ ಎಲ್ಲ ಒಣಗಿತ್ತಾ ಅದೇ ಜಜ್ಜಿಬಿಟ್ಟು ಹಾಕ್ಬಿಟ್ಟೆ. ಕರೆಕ್ಟಾಗಿ 2 ಕಪ್ಪು ಚಾ.
ಭಾಗ್ಯ ಕುಡಿಯಲ್ಲ, ನನಗೆ ನಮ್ಮ ಮನೆಯವ್ರಿಗಿಬ್ಬರಿಗೆ. ಎಷ್ಟು ಟೀ ಜಾಸ್ತಿ ಐತಿದು, ಸ್ವಲ್ಪ ತೆಗಿಯೋಣ. ಭಾಗ್ಯನ ಸ್ವಲ್ಪ ಹಾಕ್ಬೇಕಾ? ಕುಡಿಯಲ್ಲ ಅವಳು, ಪರವಾಗಿಲ್ಲ. ಇವತ್ತೊಂದು ದಿವಸ ಕುಡಿದ್ರೆ ಒಂದು ವಾರ ಕುಡಿಯಲ್ಲ ಇನ್ನು. ಟೇಸ್ಟ್ ನೋಡೋಣ ಚಹಾ ಹೆಂಗಾಗೈತಿ ನೋಡ್ರಿ. ಚಹಾ ಭಾರಿ ಮಸ್ತ್ ಐತೆ, ಕುಡಿದು ನೋಡ್ಬೇಕು ಈಗ. ಭಾರಿ ಆಗೈತೆ ನೋಡ್ರಿ. ಹೆಂಗಂದ್ರೆ ಅದು ಇದು ಹಾಕಿವಲ್ಲ ಚಕ್ಕಿ ಮತ್ತು ಏಲಕ್ಕಿ ಶುಂಠಿ, ಭಾರಿ ಘಮ ಆಗೈತಿ. ಅದು ಚಹಾ ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣಂತ.
ಚಪಾತಿ ಆಯ್ತಾ ಮಮ್ಮಿ? ಪಲ್ಯ
ಪಲ್ಯ ಮಾಡಿ,
ತೋರಿಸ್ರಿ.
ಕಾಯಿ ಪಲ್ಯ, ಕೊಬ್ಬರಿ ಪಲ್ಯ. ಪಲ್ಯ ನೋಡಿ ತುಂಬ ಚೆನ್ನಾಗಾಗುತ್ತೆ. ಕಾಯಿ ಎಲ್ಲ ಒಡೆದಿರ್ತೀರಲ್ಲ ಅಮಾವಾಸ್ಯೆಗೆ, ಅವಾಗ ಈ ರೀತಿ ಪಲ್ಯ ಮಾಡ್ಕೊಳ್ಳಿ. ಕಾಯಿ ವೇಸ್ಟ್ ಮಾಡೋದು ಬೇಡ. ಹಾಗಾಗಿ ಈ ರೀತಿ ಪಲ್ಯ ಮಾಡಿಕೊಂಡ್ರೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಯಾವ ರೀತಿ ಮಾಡೋದು ಅಂತ ನಾನೊಂದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ನೋಡಿ. ಏನಂದರೆ ತುಳಜಾ ಅಡುಗೆ ಮನೆ ಚಾನಲ್ ಅಂತಿದೆ, ಅಲ್ಲಿ ಬೇಕಂದರೆ ನೀವು ಹೋಗಿ ನೋಡ್ಬೋದು. ಇದು ನಾನು ಹಾಕಿರ್ತೀನಿ ವಿಡಿಯೋನ. ಪಲ್ಯ ಅಂತೂ ಸೂಪರಾಗಿರುತ್ತೆ, ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ರೊಟ್ಟಿಗೆ ಚಪಾತಿ ಕೂಡ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಯಾವಾಗಾದರೂ ಕಾಯಿ ಒಡೆದಾಗ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಮಾಡಿದ್ರೆ ನಿಮಗೆ ಸೂಪರಾಗಿ ಪಲ್ಯ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಯಾವ ರೀತಿ ಮಾಡಿದ್ದೀನಂತ ಆ ಚಾನಲಲ್ಲಿ ಹೋಗಿ ನೋಡಿ, ನೀವು ಮಾಡ್ಕೊಂಡು ತಿನ್ನಿ, ಟೇಸ್ಟಾಗಿರುತ್ತೆ, ಸೂಪರಾಗಿ ಬರುತ್ತೆ. ನೋಡಿ ಚಪಾತಿ ರೆಡಿ ಆಯಿತು, ಪಲ್ಯ ಕೂಡ ರೆಡಿ ಆಯಿತು. ಊಟಕ್ಕೆ ತಟ್ಟೆ ಹಾಕಿದ್ದೀನಿ. ಊಟ ಮಾಡೋಕೆ ಬರ್ರಿ ಎಲ್ಲರೂ. ನೋಡಿ ಕಾಯಿ ಪಲ್ಯ, ಕೊಬ್ಬರಿ, ಹಸಿ ಕೊಬ್ಬರಿ ಪಲ್ಯ ಇದು ತುಂಬ ಚೆನ್ನಾಗಿ, ಭಾಳ ಚಲೋ ಆಕೈತಿ ತಿನ್ನೋಕ್ಕಂತೂ, ಭಾಳ ಚಲೋ ಆಯ್ತು ಚಪಾತಿಗಲ್ಲಿ ರೊಟ್ಟಿಗಲ್ಲಿ. ಭಾಳ ಮಸ್ತಾಗೈತಿ. ಹಸಿ ಬಟಾಣಿ, ಕ್ಯಾರೆಟು, ಹಸಿ ಕಾಯಿ ಬಾಯಿ ಸಿಕ್ಕರೆ ಭಾರಿ ಟೇಸ್ಟ್ ಕೂಡ ಆತೈತೆ. ಒಂದೊಂದು ಶೇಂಗದ ಕಾಳು ಹಾಕಿನಲ್ಲ, ಅವು ಬಾಯಿ ಸಿಕ್ಕಾಗ ಪಲ್ಯ ನೋಡಿರಿ ಎಷ್ಟು ಭಾರಿ ಆಗೈತಿ.
ಖಂಡಿತ ನೀವು ಒಂದು ಸತಿ ಈ ಥರ ಮಾಡಿರಿ, ಮತ್ತೆ ಮತ್ತೆ ಮಾಡ್ತೀರಿ ನೀವು, ಅಷ್ಟು ಭಾರಿ ಆಕ್ಕೈತಿ ಇದು. ಓಕೆ, ಇಲ್ಲಿಗೆ ಬ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you ಎಲ್ಲರಿಗೂ. Good night, bye.